ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ TV Vikrama. ನಾನು Mumthas ಅಬ್ದುಲ್ ನೆಲ್ಯಡ್ಕ. ವೀಕ್ಷಕರೇ, ಇದು ನಿಜವಾಗ್ಲೂ ಕೂಡ ಇಡೀ ದೇಶವನ್ನ ಬೆಚ್ಚಿ ಬೀಳಿಸುವಂತಹ ಸುದ್ದಿ. ಉತ್ತರ ಪ್ರದೇಶದ ದಾರುಲ್ ಉಲೂಮ್ ಅನ್ನುವಂತಹ ಮದ್ರಸಾದಿಂದ ಒಂದು fatwa ಹೊರಗೆ ಬಿದ್ದಿದೆ. ಏನಿದೆ ಹಾಗಾದ್ರೆ ಆ ಫತ್ವಾದಲ್ಲಿ? ಭಾರತದ ಮೇಲೆ ದಾಳಿಯನ್ನ ಮಾಡಿ, ಭಾರತದ ಮೇಲೆ ಧರ್ಮಯುದ್ಧಕ್ಕೆ ಸಿದ್ಧರಾಗಿ. ಇಸ್ಲಾಮಿಕ್ ದೃಷ್ಟಿಕೋನದ ಪ್ರಕಾರ ಭಾರತದ ಮೇಲೆ ದಾಳಿ ಮಾಡುವಂಥದ್ದು ಪವಿತ್ರ ಕಾರ್ಯ. ಭಾರತದ ಮೇಲೆ ಇಸ್ಲಾಮಿಕ್ ದಾಳಿ ನಡೆದಾಗ ಮುಸಲ್ಮಾನರು ಪ್ರಾಣವನ್ನ ಕಳ್ಕೊಂಡ್ರೆ ಅವರು ಹುತಾತ್ಮರಾಗ್ತಾರೆ. ಒಂದು ವೇಳೆ ಭಾರತದ ಮೇಲೆ ದಾಳಿಯನ್ನ ಮಾಡಿದಾಗ ಒಬ್ಬ ಮುಸಲ್ಮಾನ ಜೀವಂತವಾಗಿ ಉಳಿದ್ರೆ ಆತನನ್ನ ವೀರ ಯೋಧ ಅಂತ ನಮ್ಮ ಧರ್ಮ ಪರಿಗಣಿಸುತ್ತೆ. ಈ ಮಾತನ್ನ ಪ್ರವಾದಿಗಳ ಆಪ್ತ ಹಜರತ್ ಹುರೈರಾ ಅವರೇ ಹೇಳಿರುವಂಥದ್ದು. ಹಜರತ್ ಹುರೈರಾ ಖುದ್ದು ಹುತಾತ್ಮನಾಗೋದಕ್ಕೂ ಸಿದ್ಧ, ವೀರ ಯೋಧ ಆಗೋದಕ್ಕೂ ಸಿದ್ಧ ಅಂತ ಹೇಳಿದ್ದಾರೆ. ಹೀಗಾಗಿ ಎಲ್ಲಾ sunni ಮುಸಲ್ಮಾನ ಬಾಂಧವರು ಕೂಡ ಭಾರತದ ವಿರುದ್ಧ ಪವಿತ್ರ ದಾಳಿಗೆ ಸಿದ್ಧರಾಗಬೇಕು. ಇದು ಆ ಫತ್ವಾದಲ್ಲಿ ಉಲ್ಲೇಖವಾಗಿರುವಂಥದ್ದು. ವೀಕ್ಷಕರೇ ನೋಡಿ, ಈ ದೇಶದ ಮದ್ರಸಾಗಳಲ್ಲಿ ಯಾವ ರೀತಿಯಾದಂತಹ ಶಿಕ್ಷಣ ಸಿಗ್ತಾ ಇದೆ ಅಂತ. ಉಂಡ ಮನೆಗೆ ಬೆಂಕಿಯನ್ನ ಹಚ್ಚಿ ಹೆತ್ತ ತಾಯಿಯ ಮೇಲೆ ಆಕ್ರಮಣವನ್ನ ಮಾಡಿ ಅಂತ ಹೇಳಿಕೊಡ್ತಾ ಇದೆ ಈ ಮದ್ರಸಾಗಳು. ವೀಕ್ಷಕರೇ, ಈ fatwa ನಿರ್ಲಕ್ಷ್ಯ ಮಾಡುವಂತಹ ವಿಚಾರ ಅಲ್ಲವೇ ಅಲ್ಲ. ಯಾಕಂದ್ರೆ ಇದು ಯಾರೋ ಸಾಮಾನ್ಯ ಮೌಲ್ವಿ ಅಥವಾ ಮೌಲಾನ ಕೊಟ್ಟಿರುವಂತಹ fatwa ಅಲ್ಲ. ಈ fatwa ಬಂದಿರುವಂಥದ್ದು ದಿಯೋಬಂದನ ಒಂದು ಮದ್ರಸಾದಿಂದ. ಎಸ್, ದಿಯೋಬಂದನ ದಾರುಲ್ ಉಲೂಮ್ ಮದ್ರಸಾದಿಂದ ಈ fatwa ಹೊರಗೆ ಬಂದಿರುವಂಥದ್ದು. ಈ ದಿಯೋಬಂದ್ ಅನ್ನುವಂಥದ್ದು ಎಷ್ಟು ಪ್ರಭಾವಿ ಅಂತ ನಿಮಗೆ ಅರ್ಥ ಆಗಬೇಕು ಅಂತ ಹೇಳಿದ್ರೆ ನಿಮಗೆ ಸ್ವಲ್ಪ ಡೀಟೇಲ್ ಆಗಿ ಹೇಳ್ತೀನಿ. ಈ ದಿಯೋಬಂದ್ ಅನ್ನುವಂಥದ್ದು ಕಟ್ಟರ್ sunni ಇಸ್ಲಾಮಿಕ್ ಸಿದ್ಧಾಂತವನ್ನ ಬೋಧನೆ ಮಾಡುವಂತಹ madarasa. ಇದನ್ನು madarasa ಅಂತ ಹೇಳೋದಕ್ಕಿಂತ ಇದು ಮದ್ರಸಾಗಳನ್ನು ಒಳಗೊಂಡಿರುವಂತಹ ಯೂನಿವರ್ಸಿಟಿ ಅಂತಾನೆ ಹೇಳಬಹುದು. ಭಾರತದಲ್ಲಿರುವಂತಹ ಬಹುತೇಕ ಎಲ್ಲಾ ಮದ್ರಸಾಗಳು ಕೂಡ ಈ ದಿಯೋಬಂದ್ ಅಡಿಯಲ್ಲಿ ಬರತ್ವೆ. ದಿಯೋಬಂದ್ ಹೇಳಿದೆ ಅಂತ ಹೇಳಿದ್ರೆ ಅದು ಶಾಸನ ಇದ್ದ ಹಾಗೆ, ಅದನ್ನು ಎಲ್ಲಾ ಮದ್ರಸಾಗಳು ಕೂಡ ಫಾಲೋ ಮಾಡ್ಲೇಬೇಕಾಗತ್ತೆ. ಇಷ್ಟೇ ಹೇಳಿದ್ರೆ ನಿಮಗೆ ಇದರ ಸೀರಿಯಸ್ನೆಸ್ ಅರ್ಥ ಆಗ್ಲಿಕ್ಕಿಲ್ಲ. ವೀಕ್ಷಕರೇ, ಈ ದಿಯೋಬಂದನ ಸಿದ್ಧಾಂತವನ್ನ, ಅವರ ಮಾತುಗಳನ್ನ ಬರೀ ಭಾರತ ಮಾತ್ರ ಅಲ್ಲ, ಪಾಕಿಸ್ತಾನ, ಬಾಂಗ್ಲಾದೇಶ, ಅಫ್ಘಾನಿಸ್ತಾನ ಕೂಡ ಫಾಲೋ ಮಾಡುತ್ತವೆ. ಅಲ್ಲಿನ ಭಯೋತ್ಪಾದಕರಿಗೆ ದಿಯೋಬಂದನ ಮಾತೇನಿದೆ ಅದು ವೇದ ವಾಕ್ಯ ಆಗಿರತ್ತೆ.
ಈ ದಿಯೋಬಂದ್ madarasa ಯಾವ ಸಿದ್ಧಾಂತವನ್ನ ಪಾಲಿಸುತ್ತೆ ಗೊತ್ತಾ? gazwaehind ಅನ್ನುವಂಥ ಸಿದ್ಧಾಂತವನ್ನ. gazwaehind ಅನ್ನುವಂಥ ಸಿದ್ಧಾಂತ ಹುಟ್ಟಿರೋದೇ ಭಾರತದ ಮೇಲೆ ಆಕ್ರಮಣವನ್ನ ಮಾಡೋದಕ್ಕೆ ಅಂತ. ಭಾರತವನ್ನ ಇಸ್ಲಾಮಿಕ್ ರಾಷ್ಟ್ರ ಮಾಡುವಂಥದ್ದು ಇವರ ಮೊದಲ ಗುರಿಯಾಗಿರತ್ತೆ. ಭಾರತವನ್ನ ಇಸ್ಲಾಮಿಕ್ ದೊರೆಗಳು ಆಕ್ರಮಣ ಮಾಡಬೇಕು, ಭಾರತದಲ್ಲಿ ಇಸ್ಲಾಮಿಕ್ ರೂಲ್ ಬರಬೇಕು, ಭಾರತದಲ್ಲಿ ಶರಿಯಾ ಕಾನೂನು ಜಾರಿ ಆಗಬೇಕು. ಹಾಗಾಗಿ ಧರ್ಮಯುದ್ಧ ಸಾರುವಂಥದ್ದು ಸರಿಯಾದ ಮಾರ್ಗ ಅಂತ ಬಹಳ ಸ್ಪಷ್ಟವಾಗಿ ಈ ಸಿದ್ಧಾಂತ ಹೇಳುತ್ತೆ. ಹೀಗಾಗಿ ಈ fatwa ಬಗ್ಗೆ ದೇಶ ಗಂಭೀರವಾಗಿ ನೋಡ್ತಾ ಇದೆ. ಆದರೆ ಇಲ್ಲಿ ಸಮಾಧಾನದ ವಿಚಾರ ಏನು ಅಂತ ನೀವು ಕೇಳಿದ್ರೆ, ಈ fatwa ಹೊರಡಿಸಿರುವಂತಹ ವಿಚಾರ yogiadityanath ಜಿ ಅವರ ಉತ್ತರ ಪ್ರದೇಶದಲ್ಲಿ ನಡೆದಿದೆ. yogiji ಇಂತಹ ವಿಚಾರದಲ್ಲಿ ಮುಲಾಜು ನೋಡ್ತಾ ಓಲೈಸ್ತಾ ಕೂರುವಂತಹ ಮಾತೇ ಇಲ್ಲ ಬಿಡಿ. yogiji ಈಗಾಗಲೇ ರಾಷ್ಟ್ರೀಯ ಮಕ್ಕಳ ಶಿಕ್ಷಣ ಆಯೋಗದಿಂದ FIR ಹಾಕ್ಸಿದ್ದು ಆಯ್ತು, ದಿಯೋಬಂದ್ ಮದ್ರಸಾದ ವೆಬ್ಸೈಟ್ ಅನ್ನ ಬ್ಯಾನ್ ಮಾಡಿದ್ದು ಆಯ್ತು. ವೀಕ್ಷಕರೇ, ಶಿಕ್ಷಣದ ಹೆಸರಲ್ಲಿ ದೇಶ ವಿರೋಧಿ ಕೃತ್ಯಗಳಿಗೆ ಕುಮ್ಮಕ್ಕು ಕೊಡ್ತಾ ಇರುವಂತಹ ಮದ್ರಸಾಗಳನ್ನ ಸಂಪೂರ್ಣವಾಗಿ ನಿಷೇಧಿಸುವಂತಹ ಅಗತ್ಯ ಇದೆ ಅಂತ ಈ ಸ್ಫೋಟಕ ಸುದ್ದಿಯನ್ನು ನೋಡಿದ ಮೇಲೆ ಅನ್ಸುತ್ತೋ ಇಲ್ವೋ? ಮದ್ರಾಸಾದಲ್ಲಿ ಶಿಕ್ಷಣ ಪಡೆದಂತಹ ಮಕ್ಕಳು ಭಾರತವನ್ನೇ ಮುಗಿಸುವಂತಹ ಆಲೋಚನೆ, ಅದೇ ರೀತಿ ಸಿದ್ಧತೆಯಲ್ಲಿ ಹೊರಗೆ ಬರ್ತಾರೆ ಅಂತ ಹೇಳಿದ್ರೆ ಈ ದೇಶ ಸುರಕ್ಷಿತವಾಗಿ ಇದೆಯಾ ಅಂತ ಒಂದು ಬಾರಿ ಯೋಚನೆ ಮಾಡ್ಲೇಬೇಕಲ್ವಾ? yogiji ವೆಬ್ಸೈಟ್ ಬ್ಯಾನ್ ಮಾಡಿದ್ದಾರೆ. modiji ಹಾಗೆ yogiji ಇಬ್ರು ಕೂಡ ಮನಸ್ಸು ಮಾಡಿದ್ರೆ ಅತೀ ಶೀಘ್ರದಲ್ಲಿ ದಿಯೋಬಂದನ ಎಲ್ಲಾ ಮದ್ರಸಾಗಳನ್ನು ಕೂಡ ಮುಚ್ಚುವಂತಹ ದಿನಗಳು ಬರಬಹುದು ಕೂಡ. ಅದಕ್ಕೋಸ್ಕರ ನಾವೆಲ್ಲರೂ ಕೂಡ ಪ್ರಾರ್ಥನೆಯನ್ನ ಮಾಡೋಣ. ಮುಸಲ್ಮಾನ ಮಕ್ಕಳು ಎಲ್ಲರ ಮಕ್ಕಳ ಹಾಗೆ ಸರ್ಕಾರಿ ಶಾಲೆಯಲ್ಲಿ ಅಥವಾ ಖಾಸಗಿ ಶಾಲೆಯಲ್ಲಿ ಒಳ್ಳೆಯ ಶಿಕ್ಷಣವನ್ನ ಪಡೀಲಿ. ಈ ರೀತಿಯಾದಂತಹ ಭಯೋತ್ಪಾದಕ ಫ್ಯಾಕ್ಟ್ರಿಗಳ ಹಾಗೆ ಕಾಣುವಂತಹ ಮದರಸಾಗಳು ಭಾರತಕ್ಕೆ ಬೇಡ. ನೀವೇನಂತೀರಿ? ದಯವಿಟ್ಟು ಕಾಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.